ನಮಸ್ತೆ ದಾವಣಗೆರೆ. ನೀವು ಇತ್ತೀಚೆಗೆ ಒಂದು ನೋಡಿರ್ತೀರಾ, ಅವನೊಂದು ವಿಡಿಯೋ ಹಾಕಿದ್ದೆ, ಅವನಿಗೆ ಆಕ್ಸಿಡೆಂಟ್ ಆಗಿತ್ತಲ್ವಾ, ಏನಾಯ್ತು ಹೇಗಾಯ್ತು ಅಂತೆಲ್ಲ ಕೇಳ್ತಾ ಇದ್ರಿ. S P S Nagar ring road ಬಂದಿದ್ವಿ, ಇಲ್ಲೇ ಇರೋದು ಅವ್ರದ್ದು ಹೋಟ್ಲು.
ಗೈಸ್, ನಾವಿವಾಗ ನಮ್ಮ ರೀಲ್ ಸ್ಟಾರ್ ಅಂದ್ರೆ ಡ್ಯಾನ್ಸಿಂಗ್ ಸ್ಟಾರ್ ಪವನ್ ಹೋಟೆಲ್ ಅಲ್ಲಿ ಇದೀವಿ. ನೋಡ್ತಾ ಇದ್ದೀರಾ, ಪವನ್ ಅವ್ರ ತಮ್ಮ ಜೀವನ್ ಅಂತೇಳಿ. ಜೀವನ್ ಮತ್ತೆ ಅವರಮ್ಮ ಇಬ್ರು ನೋಡ್ಕೊಳ್ತಾ ಇದ್ರು ಹೋಟೆಲ್. ಇವಾಗ ಅಂದ್ರೆ ಪವನ್ಗೆ ಈ ರೀತಿ ಆದಾಗಿಂದ ಅವರಮ್ಮ ಬರ್ತಾ ಇಲ್ಲ, ಎಲ್ಲ ಜೀವನೇ ನೋಡ್ಕೊಳ್ತಾ ಇದ್ದಾನೆ. ಪವನ್ ಫೋಟೋ ಇಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಅವನ ಫ್ಯೂಚರ್ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬಾ ಒಳ್ಳೆ ಹುಡುಗ, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದ. ಇವತ್ತು ಫೋಟೋದಲ್ಲಿ ನೋಡ್ತಾ ಇರೋದು ತುಂಬಾ ಬೇಜಾರಾಗ್ತಾ ಇದೆ. ಇವರು ಹೋಟೆಲ್ ಬಂದು S P S Nagar Morarji boys hostel ಎದುರುಗಡೆನೆ ಇರೋದು, ಸೃಷ್ಟಿ ಅಮೃತ್ ಚಹಾ ಅಂತೇಳಿ. ಈ ಕಡೆ ಬಂದಾಗ ಒಂದ್ಸರಿ ನೀವು ಬಂದು ಹೋಗಿ, ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಟೀ ಮಾತ್ರ.
ಫ್ರೆಂಡ್ಸ್ ನೋಡ್ತಿದ್ದೀರಾ, ನಾವ್ ಇವಾಗ ಪವನ ಹೋಟ್ಲಿಗೆ ಬಂದಿದೀವಿ. ಇಲ್ಲಿ ಬೆಲ್ಲದ ಟೀ ಕುಡಿತಾ ಇರೋದು.
ಅಲ್ಲಿರೋವರೆಗೂ ಪವನ್ ಬಗ್ಗೆ ಅವ್ನ ಫ್ರೆಂಡ್ಸ್ ಬಗ್ಗೆನೇ ಮಾತಾಡಿದ್ದಾಯ್ತು. ಇದೆಲ್ಲ ಕೇಳ್ತಾ ಇದ್ರೆ ಯಾರು ನಂಬಬೇಕು ಯಾರನ್ನು ಬಿಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಇದ್ರ ಬಗ್ಗೆ ಕ್ಲಿಯರ್ ಆಗಿ ಕ್ಲಾರಿಟಿನೂ ಸಿಕ್ಕಿಲ್ಲ. ಇವಾಗೆಲ್ಲ ನೋಡಿರ್ತೀರಾ, ಅಂದ್ರೆ ಸಿ ಸಿ ಕ್ಯಾಮ್ರಾದಲ್ಲಿ ಒಂದು ವಿಡಿಯೋ ಹರಿದಾಡ್ತಾ ಇದೆ ಎಲ್ಲ ಕಡೆ. ನೀವು ಸಹ ನೋಡಿದ್ರ ಆ ವಿಡಿಯೋನ, ನಿಮ್ಗೆಲ್ರಿಗೂ ಏನ್ ಅನ್ನಿಸ್ತು ಕಮೆಂಟ್ ಅಲ್ಲಿ ತಿಳಿಸಿ.
ಚೆನ್ನಾಗಿತ್ತು.
ಗೈಸ್, ನೀವು ಸಹ ಈ ಕಡೆ ಬಂದಾಗ ಇಲ್ಲಿ ಟೀ ಕುಡ್ದೋಗ್ರಿ, ತುಂಬಾ ಚೆನ್ನಾಗಿದೆ ಬೆಲ್ಲದ ಟೀ ಮಾತ್ರ.